ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಇಂದ್ರಿಯಗಳು ನಮ್ಮ ದೇಹವನ್ನು ನಿಯಂತ್ರಣ ಮಾಡುವಂತೆ ನವಗ್ರಹಗಳು ನಮ್ಮ ಜೀವನದ ಆಗುಹೋಗುಗಳನ್ನೆಲ್ಲ ನಿಯಂತ್ರಿಸುತ್ತವೆ. ಸಮಸ್ತ ಜಗತ್ತು ಗ್ರಹಗಳ ಅಧೀನದಲ್ಲಿದೆ. ಸೂರ್ಯ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು ಎಂಬ 9 ಗ್ರಹಗಳು ತಮ್ಮ ಚಲನೆಗನುಗುಣವಾಗಿ ಜಗತ್ತಿನ ಜೀವರಾಶಿಗಳಿಗೆ ಶುಭ ಅಥವಾ ಅಶುಭ ಫಲಗಳನ್ನೆಲ್ಲ ನೀಡುತ್ತಲಿರುತ್ತವೆ. ಮನುಷ್ಯನಿಗೆ ಸುಖ ದುಃಖಗಳು ಗ್ರಹಗಳಿಂದಲೇ ಬಂದೊದಗುತ್ತವೆ. ನಿರಂತರ ಸಂಚಾರ ಮಾಡುತ್ತಿರುವ ಗ್ರಹಗಳು ನಮ್ಮ ಜಾತಕದಲ್ಲಿ ಮಿತ್ರಸ್ಥಾನದಲ್ಲಿದ್ದರೆ ಶುಭ ಫಲವನ್ನು ಹಾಗೂ ಶತ್ರುಸ್ಥಾನದಲ್ಲಿದ್ದರೆ ಅಶುಭವನ್ನು ಉಂಟು ಮಾಡುತ್ತವೆ. ನಮಗೆ ಯಾವುದಾದರೂ ಗ್ರಹ ದೋಷಗಳು ಇದ್ದರೆ ಅರ್ಹತೆ ಇದ್ದರೂ ಉನ್ನತ ಸ್ಥಾನ ದೊರೆಯುವುದಿಲ್ಲ. ಉದ್ಯೋಗದಲ್ಲಿ ಕಿರಿಕಿರಿ, ಮಾನಸಿಕ ಅಸಮಾಧಾನ, ಆರೋಗ್ಯದಲ್ಲಿ ತೊಂದರೆ, ಯಾವುದೇ ಕಾರ್ಯಗಳು ಕೈಗೂಡದೇ ಇರುವುದು, ಇಂತಹ ಅನೇಕ ಸಮಸ್ಯೆಗಳು ಎದುರಾಗಿ ಬಿಡುತ್ತವೆ. ಈ ಸಮಸ್ಯೆಗಳಿಗೆಲ್ಲ ಜಾತಕವನ್ನು ತೋರಿಸಿದರೆ ಆಗಿನ ಸಮಯದ ಗ್ರಹಗತಿಗಳಿಗೆ ಅನುಗುಣವಾಗಿ ದೋಷ ಪರಿಹಾರವನ್ನು ಸೂಚಿಸಲಾಗುತ್ತದೆ. ಆದರೆ ಗ್ರಹಗಳ ಚಲನೆ ಯಾವಾಗಲೂ ಇರುವುದರಿಂದ ಜಾತಕದಲ್ಲಿ ಗ್ರಹಗತಿಗಳು ಬದಲಾಗುತ್ತಾ ಇರುತ್ತವೆ. ಹಾಗಾಗಿ ಎಲ್ಲ ಗ್ರಹಗಳು ನಮ್ಮ ಪಾಲಿಗೆ ಅನುಕೂಲಕರವಾಗಿ ಇರಬೇಕು ಎಂದಾದಲ್ಲಿ ನಾವು ನವಗ್ರಹಗಳ ಪೂಜೆಯನ್ನು ಮಾಡಬೇಕು. ನವಗ್ರಹಗಳ ಪೂಜೆಯಿಂದ ವ್ಯಕ್ತಿಯ ಆರೋಗ್ಯ, ಯಶಸ್ಸು, ಮಾನ, ಸನ್ಮಾನ, ಧನ, ಸಂಪತ್ತು ಎಲ್ಲವೂ ಹೆಚ್ಚಾಗುತ್ತವೆ. ನವಗ್ರಹಗಳನ್ನು ಪೂಜಿಸಲು ಹಲವಾರು ಮಾರ್ಗಗಳಿವೆ. ಜಾತಕದಲ್ಲಿ ಗ್ರಹಗಳ ಸ್ಥಿತಿ ನೀಚವಾಗಿರುವಾಗ ಆಯಾ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಪೂಜೆ ಹೋಮಾದಿಗಳನ್ನೆಲ್ಲ ಮಾಡುವುದರಿಂದ ಗ್ರಹಗಳಿಗೆ ಬಲ ಬರುತ್ತದೆ. ಆದರೆ ಹೋಮ ಹವನಾದಿಗಳನ್ನು ಮಾಡಲು ಎಲ್ಲರಿಂದಲೂ ಸಾಧ್ಯವಾಗುವುದಿಲ್ಲ. ಅಂತಹ ಸಮಯದಲ್ಲಿ ನವಗ್ರಹಗಳ ಕೃಪೆಯನ್ನು ಪಡೆದುಕೊಳ್ಳಲು ನಾವು ಮಾಡಬಹುದಾದಂತಹ ಸರಳ ವಿಧಾನವೇ ನವಧಾನ್ಯಗಳ ದಾನ. ಒಂದೊಂದು ಧಾನ್ಯವು ಒಂದೊಂದು ಗ್ರಹದ ಪ್ರತೀಕವಾಗಿದೆ. ಈ ಧಾನ್ಯಗಳಿಗೂ ಗ್ರಹಗಳ ಸ್ವಭಾವಕ್ಕೂ ನಿಕಟ ಸಂಬಂಧವಿದೆ. ನವಗ್ರಹಗಳ ಪ್ರೀತ್ಯರ್ಥಕ್ಕಾಗಿ ಯಾವ ಯಾವ ಧಾನ್ಯಗಳನ್ನು ನಾವು ದಾನ ಮಾಡಬೇಕು ಎಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಸೂರ್ಯಗ್ರಹ ಗೋಧಿ ಧಾನ್ಯ. ಸೂರ್ಯ ಎಲ್ಲ ಗ್ರಹಗಳಿಗೂ ಗ್ರಹಾಧಿಪತಿ. ಜಾತಕದಲ್ಲಿ ರವಿ ದಶೆ ಚೆನ್ನಾಗಿದ್ದರೆ ವ್ಯಕ್ತಿ ಆರೋಗ್ಯವಂತನಾಗಿರುತ್ತಾನೆ, ಅಧಿಕಾರದಲ್ಲಿ ಉತ್ತಮ ಸ್ಥಾನವನ್ನು ಪಡೆದುಕೊಂಡಿರುತ್ತಾನೆ, ಕುಟುಂಬದಲ್ಲಿ ಸೌಖ್ಯ ಮನೆ ಮಾಡಿರುತ್ತದೆ. ಅಷ್ಟೇ ಅಲ್ಲದೆ ಸೂರ್ಯ ಜ್ಞಾನಪ್ರದಾಯಕ.
ಸೂರ್ಯನ ಬಣ್ಣ ಕೆಂಪು, ಹಾಗಾಗಿ ಗೋಧಿ ಸೂರ್ಯನ ಗ್ರಹವನ್ನು ಪ್ರತಿನಿಧಿಸುತ್ತದೆ. ಭಾನುವಾರ, ಆದಿತ್ಯವಾರ ಅಥವಾ ರವಿವಾರ ಸೂರ್ಯನಿಗೆ ಸಂಬಂಧಪಟ್ಟಿರುವಂತಹ ವಾರ. ವ್ಯಕ್ತಿಯ ಜಾತಕದಲ್ಲಿ ಸೂರ್ಯನನ್ನು ಬಲಪಡಿಸಲು ಪ್ರತಿ ಭಾನುವಾರಗಳಂದು ನವಗ್ರಹ ಸನ್ನಿಧಾನಕ್ಕೆ ಪ್ರದಕ್ಷಿಣೆಯನ್ನು ಮಾಡಿ 100 ಗ್ರಾಂಗಳಷ್ಟಾದರೂ ಗೋಧಿ ದಾನವನ್ನು ಮಾಡಬೇಕು. ಸೂರ್ಯನಿಗೆ ಪ್ರಿಯವಾದ ಧಾನ್ಯ ಇದಾದ್ದರಿಂದ ರವಿದೋಷ ನಿವಾರಣೆಯಾಗಿ ಆರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರವಾಗಿ ಬಿಡುತ್ತವೆ. ಚಂದ್ರಗ್ರಹ ಅಕ್ಕಿ ಧಾನ್ಯ. ನವಗ್ರಹಗಳಲ್ಲಿ ಎರಡನೆಯದೇ ಚಂದ್ರಗ್ರಹ. ಚಂದ್ರ ಮನಸ್ಸಿನ ಕಾರಕ. ಮನಸ್ಸೇ ಸರಿಯಾಗಿಲ್ಲದಿದ್ದರೆ ಹಿಡಿದಿರುವಂತಹ ಕೆಲಸ ಯಾವುದೂ ಸಿದ್ಧಿಸುವುದಿಲ್ಲ. ಆ ಕಾರಣಕ್ಕಾಗಿ ಮಾನಸಿಕವಾಗಿ ಬಲಿಷ್ಠರಾಗಲು, ಮನಸ್ಸಿನ ಏಕಾಗ್ರತೆಗಾಗಿ ಹಾಗೂ ಮನಸ್ಸಿನ ಶಾಂತಿಗಾಗಿ ಚಂದ್ರನ ಒಲುಮೆ ಅತ್ಯಗತ್ಯ. ಚಂದ್ರನ ಬಣ್ಣ ಬಿಳಿ ಹಾಗೂ ಸೋಮವಾರ ಚಂದ್ರನಿಗೆ ಸಂಬಂಧಪಟ್ಟದ್ದು. ಅಕ್ಕಿ ಬಿಳಿ ಬಣ್ಣ ಹೊಂದಿರುವುದರಿಂದ ಪ್ರತಿ ಸೋಮವಾರ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ 100 ಗ್ರಾಂಗಳಷ್ಟಾದರೂ ಅಕ್ಕಿಯನ್ನು ದಾನ ಮಾಡಬೇಕು. ಮಂಗಳ ಗ್ರಹ ತೊಗರಿಬೇಳೆ ಧಾನ್ಯ. ಮಂಗಳ ಅಥವಾ ಅಂಗಾರಕದ ಬಣ್ಣ ಕೆಂಪು. ಜಾತಕದಲ್ಲಿ ಮಂಗಳ ಗ್ರಹ ದುರ್ಬಲವಾಗಿದ್ದರೆ ವ್ಯಕ್ತಿಯು ರಕ್ತದ ಕೊರತೆ ಹಾಗೂ ರಕ್ತ ಸಂಬಂಧ ಕಾಯಿಲೆಗಳಿಂದ ಬಳಲುವಂತಾಗುತ್ತದೆ. ಜಾತಕದಲ್ಲಿ ಕುಜದೋಷವಿದ್ದಲ್ಲಿ ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತದೆ, ಅಸಹನೆಯಿಂದ ಸಿಡುಕಬೇಕಾಗುತ್ತದೆ, ವಿವಾಹದ ವಿಚಾರದಲ್ಲಿ ತೊಂದರೆ ಅನುಭವಿಸಬೇಕಾಗುತ್ತದೆ, ಕೌಟುಂಬಿಕ ಸಂಬಂಧಗಳು ಚೆನ್ನಾಗಿರುವುದಿಲ್ಲ. ಇಂತಹ ಸಮಸ್ಯೆಗಳೆಲ್ಲ ಇದ್ದರೆ ಜಾತಕದಲ್ಲಿ ಕುಜದೋಷ ಇದೆ ಎಂದೇ ಭಾವಿಸಬಹುದು. ಕುಜನ ವಾರ ಮಂಗಳವಾರ. ಆತನಿಗೆ ಪ್ರಿಯವಾದ ಧಾನ್ಯ ತೊಗರಿ. ಕುಜದೋಷ ನಿವಾರಣೆಗೆ ಪ್ರತಿ ಮಂಗಳವಾರ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ 100 ಗ್ರಾಂನಷ್ಟು ತೊಗರಿ ಬೇಳೆಯನ್ನು ದಾನ ಮಾಡಬೇಕು. ಬುಧಗ್ರಹ ಹೆಸರುಕಾಳು. ಬುಧಗ್ರಹ ಹಸಿರು ಬಣ್ಣದ್ದಾಗಿದೆ. ಬುಧಗ್ರಹ ನಮ್ಮ ಬುದ್ಧಿಶಕ್ತಿ ಹಾಗೂ ಸಂವಹನ ಶಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ಈತನ ಕೃಪೆ ಇದ್ದಲ್ಲಿ ವ್ಯಾಪಾರ, ತೆರಿಗೆ, ಲೆಕ್ಕಪತ್ರ, ಪತ್ರಿಕೋದ್ಯಮ, ಮಾಹಿತಿ ಹಾಗೂ ಸಂಪರ್ಕ ಕ್ಷೇತ್ರಗಳಲ್ಲೆಲ್ಲ ಅಭಿವೃದ್ಧಿಯನ್ನು ಕಾಣಬಹುದು. ಬುಧನ ಕೃಪೆಗೆ ಪಾತ್ರರಾಗಲು ಪ್ರತಿ ಬುಧವಾರ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ 100 ಗ್ರಾಂಗಳಷ್ಟಾದರೂ ಹೆಸರುಕಾಳನ್ನು ದಾನ ಮಾಡಬೇಕು. ಗುರುಗ್ರಹ ಕಡಲೆಕಾಳು. ಯಾವುದೇ ಕ್ಷೇತ್ರದಲ್ಲಿ ಮುನ್ನಡೆಯಲು ಗುರುವಿನ ಅನುಗ್ರಹ ಅತಿ ಮುಖ್ಯ. ಗುರುಗ್ರಹದ ಬಣ್ಣ ಹಳದಿ ಕಿತ್ತಳೆಯಾಗಿರುತ್ತದೆ. ಗುರು ಒಂದು ಲಾಭದಾಯಕ ಗ್ರಹ. ಗುರುಗ್ರಹ ವ್ಯಕ್ತಿಯ ಜೀವನದಲ್ಲಿನ ಪ್ರಮುಖ ಹಂತಗಳಾದ ವಿದ್ಯೆ, ಮದುವೆ ಹಾಗೂ ವ್ಯವಹಾರಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಗುರುಗ್ರಹದ ಅನುಗ್ರಹಕ್ಕೆ ಒಳಗಾದವರು ಜೀವನ ಪೂರ್ತಿ ಯಶಸ್ಸನ್ನು ಗಳಿಸುತ್ತಾರೆ. ಗುರುವಿನ ಅನುಗ್ರಹಕ್ಕಾಗಿ ಪ್ರತಿ ಗುರುವಾರ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ 100 ಗ್ರಾಂನಷ್ಟಾದರೂ ಕಡಲೆಕಾಳನ್ನು ದಾನ ಮಾಡಬೇಕು.
ಶುಕ್ರ ಗ್ರಹ ಅವರೇಕಾಳು. ನವಗ್ರಹಗಳಲ್ಲಿ ಆರನೇ ಗ್ರಹವೇ ಶುಕ್ರ. ಈ ಗ್ರಹಕ್ಕೆ ಪ್ರಮುಖ ಧಾನ್ಯವೆಂದರೆ ಅವರೇಕಾಳು. ಶುಕ್ರನನ್ನು ಶುಭಕಾರಕ ಎಂದು ಕರೆಯಲಾಗುತ್ತದೆ. ಶುಕ್ರ ಜ್ಞಾನದಾಯಕ, ವೀರ್ಯದಾಯಕ, ಭೋಗಪ್ರಧಾನ ಗ್ರಹ ಹಾಗೂ ಲೌಕಿಕ ಸುಖ ನೀಡುವ ಗ್ರಹ ಎಂದು ಉಲ್ಲೇಖಿಸಲಾಗುತ್ತದೆ. ಜಾತಕದಲ್ಲಿ ಶುಕ್ರ ದಶೆ ಇದ್ದರೆ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ. ಆದರೆ ಶುಕ್ರ ಗ್ರಹ ನೀಚ ಸ್ಥಾನದಲ್ಲಿದ್ದರೆ ಅನಾರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ಹಾಗಾಗಿಯೇ ಶುಕ್ರ ಗ್ರಹದ ಅನುಗ್ರಹಕ್ಕೆ ಪಾತ್ರರಾಗಲು ಪ್ರತಿ ಶುಕ್ರವಾರ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ ಶುಕ್ರನಿಗೆ ಪ್ರಿಯವಾದಂತಹ ಅವರೆಕಾಳನ್ನು ಸುಮಾರು 100 ಗ್ರಾಂನಷ್ಟಾದರೂ ದಾನ ಮಾಡಬೇಕು. ಶನಿಗ್ರಹ ಎಳ್ಳು. ನವಗ್ರಹಗಳಲ್ಲಿ ಶನೈಶ್ಚರರು ಅತ್ಯಂತ ಪ್ರಭಾವಶಾಲಿ ಗ್ರಹವಾಗಿದ್ದು ನಮ್ಮ ಕರ್ಮಕ್ಕನುಗುಣವಾಗಿ ನಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತಾರೆ. ಹಾಗಾಗಿಯೇ ಶನಿ ಕರ್ಮಾಧಿಪತಿ. ಸೂರ್ಯದೇವರ ಮಗನಾಗಿರುವ ಶನೈಶ್ಚರರ ಬಗ್ಗೆ ಎಲ್ಲರಿಗೂ ಭಯ ಭಕ್ತಿ ಜಾಸ್ತಿಯಾಗಿರುತ್ತದೆ. ಹಾಗಾಗಿ ಶನಿವಾರಗಳಂದು ಶನಿ ದೇಗುಲಗಳಲ್ಲಿ ಪೂಜೆ ಅಭಿಷೇಕ ಮಾಡುವವರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಶನೈಶ್ಚರರಿಗೆ ಪ್ರಿಯವಾದಂತಹ ಬಣ್ಣ ಕಪ್ಪು. ಹಾಗಾಗಿ ಶನೈಶ್ಚರರ ವಾಹನ ಕಾಗೆ. ಶನಿದೇವರಿಗೆ ಪ್ರಿಯವಾದಂತಹ ಧಾನ್ಯ ಕರಿಎಳ್ಳು. ಸಾಡೆ ಸಾತಿ ಶನಿ ದೋಷಕ್ಕೆ ಒಳಗಾದವರು ಶನೈಶ್ಚರರಿಗೆ ಪ್ರತಿ ಶನಿವಾರವೂ ಎಳ್ಳಿನ ತೈಲವನ್ನು ಅರ್ಪಣೆ ಮಾಡುವುದನ್ನು, ಎಳ್ಳಿನ ದೀಪವನ್ನು ಬೆಳಗಿಸುವುದನ್ನು ನಾವು ಕಾಣುತ್ತೇವೆ. ಹಾಗೆಯೇ ಕರಿ ಎಳ್ಳನ್ನು ಸಹ ದಾನ ಮಾಡುವುದನ್ನು ನೋಡಿರುತ್ತೇವೆ. ರಾಹು ಗ್ರಹ ಉದ್ದು. ರಾಹು ಹಾಗೂ ಕೇತುಗಳು ಛಾಯಾಗ್ರಹಗಳು. ಯಾರ ಜಾತಕದಲ್ಲಿ ರಾಹು ದೋಷವಿರುತ್ತದೆಯೋ ಅವರಿಗೆ ಅಪರಾಧಿ ಮನಸ್ಥಿತಿ, ಮನೋವ್ಯಾಧಿ, ಆರೋಗ್ಯ ಹಾನಿ, ವಿಚ್ಛೇದನ, ಮಕ್ಕಳೊಂದಿಗೆ ಮನಸ್ತಾಪ, ಅಧಿಕಾರಿಗಳೊಂದಿಗೆ ವೈರತ್ವ ಮುಂತಾದ ಸಮಸ್ಯೆಗಳೆಲ್ಲ ಎದುರಾಗುತ್ತವೆ. ಸರ್ಪದೋಷಗಳಿಂದ ಉಂಟಾಗುವ ಚರ್ಮದ ಸಮಸ್ಯೆಗಳೂ ಸಹ ರಾಹುವಿನಿಂದಲೇ ಬಂದೊದಗುತ್ತವೆ. ಇದೇ ರಾಹು ಪೂರಕನಾದರೂ ಸಹ ನಮಗೆ ಉದ್ಯೋಗ ನಿಮಿತ್ತ ಹತ್ತಾರು ಸ್ಥಳಗಳಿಗೆ ಪ್ರಯಾಣ ಅವಕಾಶವೂ ಸಹ ಬಂದೊದಗುತ್ತದೆ. ವಿದೇಶ ಪ್ರಯಾಣ ಯೋಗದಲ್ಲಿ ರಾಹು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತಾನೆ. ರಾಹುವಿಗೆ ಪ್ರಿಯ ಧಾನ್ಯ ಉದ್ದು. ರಾಹು ಗ್ರಹದ ದೋಷದಿಂದ ಸಮಸ್ಯೆಗಳಿಗೆ ಒಳಗಾದವರು ಪ್ರತಿ ಶನಿವಾರ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ 100 ಗ್ರಾಂನಷ್ಟಾದರೂ ಉದ್ದನ್ನು ದಾನ ಮಾಡಬೇಕು. ಕೇತು ಗ್ರಹ ಹುರಳಿ. ನವಗ್ರಹಗಳಲ್ಲಿ ಒಂಬತ್ತನೆಯ ಗ್ರಹವೇ ಕೇತು. ಕೇತು ಗ್ರಹವು ಮೋಕ್ಷದಾಯಕನಾಗಿದ್ದಾನೆ. ಕೇತುವಿನ ಸ್ಥಾನ ಉತ್ತಮವಾಗಿದ್ದರೆ ಆಧ್ಯಾತ್ಮ ಜ್ಞಾನ, ವೇದ ಸಾಧನೆ, ದೈವಿಕ ಸೇವೆಗಳ ಕಡೆ ಒಲವು ಮೂಡುತ್ತದೆ. ಹಾಗೆಯೇ ಕೇತು ದೋಷದಿಂದ ಬಳಲುತ್ತಿದ್ದರೆ ಸರ್ವ ಕಾರ್ಯಗಳಲ್ಲಿಯೂ ಭಂಗ ಉಂಟಾಗುತ್ತದೆ. ಕುಲನಾಶವಾಗಲಿ, ಕುಲದ ಉನ್ನತಿಯಾಗಲಿ ಕೇತುವಿನಿಂದಲೇ ಆಗುತ್ತದೆ.
ಕೇತುವಿನ ಅನುಗ್ರಹಕ್ಕೆ ಪಾತ್ರರಾಗಲು ಪ್ರತಿ ಮಂಗಳವಾರ ನವಗ್ರಹಗಳಿಗೆ 9 ಪ್ರದಕ್ಷಿಣೆಯನ್ನು ಮಾಡಿ ಹುರುಳಿಕಾಳನ್ನು ದಾನ ಮಾಡಬೇಕು. ಆತ್ಮೀಯರೇ, ನವಗ್ರಹಗಳು ಮತ್ತು ನವಧಾನ್ಯದ ದಾನದ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.